ನಮಸ್ಕಾರ ರೈತ ಬಂಧುಗಳೇ, ದೀಪಾವಳಿಗೆ ಮೊದಲು ನಿಮ್ಮೆಲ್ಲರಿಗೂ ಒಂದೇ ಒಂದು ದೊಡ್ಡ ಸುದ್ದಿ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 21ನೇ ಕಂತು ಬಗ್ಗೆ ತಾಜಾ ಅಪ್ಡೇಟ್ ಇಲ್ಲಿದೆ. ಪ್ರತಿ ವರ್ಷ ಮೂರು ಬಾರಿ ರೈತ ಬಂಧುಗಳು ಈ ಯೋಜನೆಯಡಿ ಹಣ ಪಡೆಯುತ್ತಿದ್ದಾರೆ ಅನ್ನೋದನ್ನು ನಿಮಗೆಲ್ಲ ಗೊತ್ತೇ ಇದೆ. ಇತ್ತೀಚೆಗೆ ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ದೇ 20ನೇ ಕಂತು. ಆಗಸ್ಟ್ 2025ರಲ್ಲಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ಉತ್ತರ ಪ್ರದೇಶದ ವಾರಾಣಾಸಿಯಲ್ಲಿ ನಡೆದ ಸಭೆಯಲ್ಲಿ ₹20,500 ಕೋಟಿ ಗಳನ್ನು ಬಿಡುಗಡೆ ಮಾಡಿದರು. ಅದರ ಅಡಿಯಲ್ಲಿ ದೇಶದ 9 ಕೋಟಿಗೂ ಹೆಚ್ಚು ಅರ್ಹ ರೈತರ ಬ್ಯಾಂಕ್ ಖಾತೆಗೆ ₹2000 ನೇರವಾಗಿ ಜಮೆ ಆಯಿತು. ಹಣ ನೇರವಾಗಿ ಖಾತೆಗೆ ಬರುವುದರಿಂದ ಯಾವುದೇ ಮಧ್ಯಸ್ಥರ ತೊಂದರೆಯಿಲ್ಲ. ಅಂದರೆ ಸ್ಪಷ್ಟವಾಗಿ ರೈತರಿಗೆ ಸಿಗುವಂತಹ ಯೋಜನೆ ಇದಾಗಿದೆ. ಹೀಗಾಗಿ ಈಗ ರೈತ ಬಂಧುಗಳೆಲ್ಲ ಕಾತರದಿಂದ ಕಾಯುತ್ತಿರುವುದು 21ನೇ ಕಂತು. ಸರ್ಕಾರದ ಮೂಲಗಳ ಪ್ರಕಾರ ದಸರಾ ಹಬ್ಬದ ನಂತರ ನವೆಂಬರ್ 2025ರಲ್ಲಿ 21ನೇ ಕಂತು ಬಿಡುಗಡೆಯಾಗುವ ಸಾಧ್ಯತೆ ಬಹಳ ಹೆಚ್ಚು. ಅದರ ಅಡಿಯಲ್ಲಿ ಮತ್ತೆ ಪ್ರತಿಯೊಬ್ಬ ಅರ್ಹ ರೈತನ ಖಾತೆಗೆ ₹2000 ನೇರವಾಗಿ ಜಮೆ ಆಗುವುದು ಖಚಿತ. ಹಣ ಪಡೆಯಲು ರೈತರು ಏನು ಮಾಡಬೇಕು? ಆದರೆ ರೈತ ಬಂಧುಗಳೇ, ಒಂದು ಮಹತ್ವದ ವಿಷಯ. ಈ ಹಣ ಪಡೆಯಲು ನಿಮ್ಮ ವಿವರಗಳು ಸರಿಯಾದ ರೀತಿಯಲ್ಲಿ ಸರ್ಕಾರದ ದಾಖಲೆಗಳಲ್ಲಿ ಹೊಂದಿಕೊಂಡಿರಬೇಕು. ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕು, ಕೆವೈಸಿ ಪೂರ್ಣಗೊಂಡಿರಬೇಕು, ಬ್ಯಾಂಕ್ ಖಾತೆ ಐಎಫ್ಎಸ್ಸಿ ಸರಿಯಾಗಿ ನಮೂದಿಸಿರಬೇಕು, ನಿಮ್ಮ ಹೆಸರು ಪಿಎಂ ಕಿಸಾನ್ ಯೋಜನೆಗೆ ಅರ್ಹ ರೈತರ ಪಟ್ಟಿಯಲ್ಲಿ ಇರಬೇಕು. ಈ ಎಲ್ಲವೂ ಸರಿಯಾದರೆ ಯಾವುದೇ ತೊಂದರೆ ಇಲ್ಲದೆ ನವೆಂಬರ್ನಲ್ಲಿ ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತದೆ. ಹಣ ಬರುವ ಮೊದಲೇ ನೀವು ಒಂದಷ್ಟು ಪರಿಶೀಲನೆ ಮಾಡಿಕೊಳ್ಳಿ. ನಿಮ್ಮ ಬ್ಯಾಂಕಿನಲ್ಲಿ ಮೊಬೈಲ್ ನಂಬರ್ ಸರಿ ಇದೆಯೇ? ಪಿಎಂ ಕಿಸಾನ್ ಪೋರ್ಟಲ್ನಲ್ಲಿ ನಿಮ್ಮ ಸ್ಥಿತಿ ಚೆಕ್ ಮಾಡಿ. ಈ ಕೆವೈಸಿ ಬಾಕಿ ಇರೆ ಹಣ ಬರೋದಿಲ್ಲ, ಆದ್ದರಿಂದ ಅದನ್ನು ಕೂಡಲೇ ಮುಗಿಸಿ. ಇಂತಹ ಸಣ್ಣ ಪರಿಶೀಲನೆಗಳು ಮಾಡಿದ್ರೆ ದೀಪಾವಳಿಗೆ ನಿಮ್ಮ ಖಾತೆಗೆ ಬರುವ ₹2000 ಖಚಿತವಾಗುತ್ತದೆ. ಹೀಗಾಗಿ ರೈತ ಬಂಧುಗಳೇ, ದೀಪಾವಳಿಗೆ ನೀವು ಪಡೆಯುತ್ತಿರುವ ಸಿಹಿ ಗಿಫ್ಟ್ ಅಂದರೆ ಪಿಎಂ ಕಿಸಾನ್ 21ನೇ ಕಂತು. ನವೆಂಬರ್ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರಲಿದೆ. ಆದ್ದರಿಂದ ಎಲ್ಲ ದಾಖಲೆಗಳನ್ನು ಸರಿಯಾಗಿ ತಯಾರಿಸಿ ಇಡಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನ್ನಿಸಿದ್ರೆ ಈಗಲೇ ಲೈಕ್ ಮಾಡಿ, ನಿಮ್ಮ ಹತ್ತಿರದ ರೈತರ ಜೊತೆಗೆ ಶೇರ್ ಮಾಡಿ. ಹಾಗೆ ಇನ್ನಷ್ಟು ಹೊಸ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಎಲ್ಲಾ ರೈತ ಬಂಧುಗಳಿಗೆ ನಮ್ಮ ತಂಡದಿಂದ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು.